ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ಪರ್ಲ್ ಚೈನ್ ಅನ್ನು ತಗೊಂಡ್ಬಂದಿದ್ದೀನಿ. ಸಖತ್ತಾಗಿದೆ, ಕ್ರೀಮಿಶ್ ಪಾಲಿಶ್ ಇದೆ ಸ್ನೇಹಿತರೆ. ಇವತ್ತು ಬಂದು ನವರಾತ್ರಿಯ ಆ, ಏಳನೇ ದಿನ. ಇವತ್ತಿನ ದಿನವನ್ನು ನಾವು ಸಿಕ್ಸ್ ಹಂಡ್ರೆಡ್ ಡೇ ಅಂತಾನೆ ಆಚರಣೆ ಮಾಡ್ತಾ ಇದ್ದೀವಿ. ಅದ್ಭುತವಾದಂಥ ಪರ್ಲ್ ಚೈನು ಸ್ನೇಹಿತರೆ. ಎಸ್, ಇದು ಬಂದು seven M M pearl. Pearl quality ನೀವು ನೋಡ್ತಾ ಇರ್ಬೋದು, ಕಲರಲ್ಲೇ ಗೊತ್ತಾಗ್ತಾ ಇದೆ. ಮಧ್ಯ ಮಧ್ಯ ಏನು ಬಾಲ್ಸ್ ಅನ್ನು ಹಾಕಿದ್ದಾರೆ, ಗೋಲ್ಡನ್ ಬಾಲ್ಸು, ಅದೆಲ್ಲನೂ ಕೂಡ ನೋಡ್ತಾ ಇದ್ದೀರಲ್ಲ, ಆ, ಏನು ರಿಯಲ್ ಗೋಲ್ಡ್ ತರನೇ ಕಾಣಿಸ್ತಾ ಇದೆ. ಆ, ಈ ಒಂದು ಪರ್ಲ್ಗೆ ಕ್ಯಾಪಿಂಗ್ ಕೂಡ ಹಾಕಿದ್ದಾರೆ ಮೇಲ್ಗಡೆ ಕ್ಯಾಪ್ ತರ. ಆ ಕ್ಯಾಪ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಅದ್ಭುತವಾಗಿದೆ ಸ್ನೇಹಿತರೆ ನೆಕ್ಲೆಸ್ಸು. ಅದಕ್ಕೆ ಓಲೆ ಕೂಡ ಬರ್ತಿದೆ ಸ್ನೇಹಿತರೆ. ಎಷ್ಟು ಚೆನ್ನಾಗಿದೆ ನೋಡಿ. ಪರ್ಲ್ ಇರೋದ್ರಿಂದ ಹೈಲೈಟ್ ಆಗಿ ಕಾಣಿಸುತ್ತೆ. ಮತ್ತೆ ಈ ಓಲೆ ಬಂದು ತಿರ್ಪಾ ಟೈಪು ಸ್ನೇಹಿತರೆ. ಚಿನ್ನದಲ್ಲಿ ಹೇಗೆ ಬರುತ್ತೆ ಅದೇ ತರ ತಿರ್ಪಾ ಟೈಪ್ ಇದೆ. ಅದ್ಭುತವಾದಂತಹ ಒಂದು ಸೆಟ್ ಅಂತಾನೆ ಹೇಳ್ಬೋದು. ಬೊಂಬಾಟಾಗಿದೆ. ಬಸ್ ಜಸ್ಟ್ ಆರ್ನೂರು ರೂಪಾಯಿಗೆ ಬರ್ತಿದೆ. ಈ ಚಾನ್ಸನ್ನು ಮಿಸ್ ಮಾಡಿಕೊಂಡ್ರೆ ಮತ್ತೆ ಸಿಗೋದಿಲ್ಲ ಸ್ನೇಹಿತರೆ. ಮತ್ತು ಈ ಎಲ್ಲ ನೆಕ್ಲೆಸ್ಗಳಿಗೂ ಕೂಡ ಟೂ ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ಅದ್ಭುತವಾದಂತಹ ಒಂದು ಆಫರ್ ಅನ್ನ ತಗೊಬಂದಿದ್ದೀನಿ ಸ್ನೇಹಿತರೆ. ವಂಕಿ ಉಂಗುರಗಳು. ಎಸ್ ಸ್ನೇಹಿತರೆ, ನಮ್ಮ ಹತ್ರ ಅಂತೂ ನೀವು ನೋಡ್ತಾನೆ ಇರ್ತೀರಾ, ಆಲ್ಮೋಸ್ಟ್ ಒಂದು ನಲವತ್ತರಿಂದ ಐವತ್ತು ಡಿಸೈನ್ ವಂಕಿ ಉಂಗುರಗಳಿದಾವೆ ಸ್ನೇಹಿತರೆ. ವಂಕಿ ಉಂಗುರಗಳನ್ನೇ ಯಾಕೆ ಮಾರ್ತೀವಿ ಅಂತ ಹೇಳಿದ್ರೆ, ಇದನ್ನ ಎಕ್ಸ್ಪ್ಯಾಂಡ್ ಮಾಡಬಹುದು, ಸಣ್ಣದು ಮಾಡ್ಬೋದು, ದೊಡ್ಡದು ಮಾಡ್ಬೋದು. ಪ್ರೆಸ್ ಮಾಡಿದ್ರೆ ಸಣ್ಣದಾಗುತ್ತೆ, ಮತ್ತೆ ಅಗಲ ಮಾಡಬೇಕು ಅಂದ್ರೆ ಎಳೆದ್ರೆ ಅಗಲ ಆಗುತ್ತೆ. ಎಷ್ಟೋ ಕಡೆ ನೋಡಿರ್ಬೋದು, ಉಂಗುರಗಳು ಕಟ್ಟಾಗ್ತವೆ, ಬಟ್ ನಮ್ಮಲ್ಲಿ ಕಟ್ಟಾಗುವಂತಹ ಚಾನ್ಸಸ್ಸೇ ಇಲ್ಲ. ಇದು ಫ್ಲೆಕ್ಸಿಬಲ್ ಆಗಿದ್ದಾವೆ. ಇವತ್ತಿನ ಆಫರ್ ಏನಪ್ಪಾ ಅಂತ ಹೇಳಿದ್ರೆ, ನವರಾತ್ರಿಯ ಒಂದು ಏಳನೇ ದಿನ ಇವತ್ತು ಸಿಕ್ಸ್ ಹಂಡ್ರೆಡ್ ಆಫರನ್ನು ತಗೊಬಂದಿದ್ದೀವಿ. ಎಸ್ ಸ್ನೇಹಿತರೆ, ಇವತ್ತು ಮಾರುವಂಥ ಎಲ್ಲ ಸೆಟ್ಗಳನ್ನು ಸಿಕ್ಸ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ. ಹಾಗಾದರೆ ಇವು ಸಿಕ್ಸ್ ಹಂಡ್ರೆಡ್ ಅನ್ಕೊಳ್ತೀರಾ? ಅಲ್ಲ ಸ್ನೇಹಿತರೆ, ಇದು ಮೂರು ನೀವು ಫಿಂಗರ್ ರಿಂಗ್ಸ್ನ ತಗೊಂಡ್ರೆ, ಉಂಗುರಗಳನ್ನು ತಗೊಂಡ್ರೆ, ಮೂರು ಯಾವುದಾದ್ರೂ ಸೆಲೆಕ್ಟ್ ಮಾಡ್ಕೊಳ್ಳಿ, ಇಂಥದ್ದೇ ಡಿಸೈನ್ ಅಲ್ಲ ಅಂತ. ಹಾಗೆ ಒಂದೇ ಡಿಸೈನೇ ಮೂರು ಬೇಕಂದ್ರೂ ಕೂಡ ಸಿಗುತ್ತೆ. ನೀವು ಇದರಲ್ಲಿ ಮೂರನ್ನ ಮಾರ್ಕ್ ಮಾಡಿ ಕಳಿಸಿ. ಜಸ್ಟ್ ಸಿಕ್ಸ್ ಹಂಡ್ರೆಡ್ಗೆ ಮೂರು ಉಂಗುರಗಳನ್ನು ಕೊಡ್ತಾ ಇದ್ದೀವಿ. ಇದು ಒನ್ ಡೇ ಆಫರ್ ಮಾತ್ರ, ಯಾಕೆಂದರೆ ನವರಾತ್ರಿ ಆಫರು. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ನೆಕ್ಲೆಸ್ನ ತಗೊಂಡಿನಿ. S, two gram gold, pure copper ಅಲ್ಲಿ ಮಾಡಿರುವಂತಹ ನೆಕ್ಲೆಸ್ಸು. ನೋಡ್ತಾ ಇದ್ದೀರಲ್ಲ, ಕೆಳಗಡೆ ಬಂದ್ಬಿಟ್ಟು ಕ್ರಿಸ್ಟಲ್ ಬೀಡ್ಸ್ಗಳನ್ನು ಹಾಕಿದ್ದಾರೆ. ಹೈಲೈಟ್ ಆಗಿ ಕಾಣಿಸುತ್ತೆ. ಪರ್ಲ್ ಮತ್ತೆ ಕ್ರಿಸ್ಟಲ್ ಬೀಡ್ಸ್ ಕಾಂಬಿನೇಷನ್ ಅಂದ್ರೆ ಕೇಳಬೇಕಾ? ಬೊಂಬಾಟ ಇದೆ ಸ್ನೇಹಿತರೆ. ಇವತ್ತು ಬಂದು ನವರಾತ್ರಿಯ ಏಳನೇ ದಿನ. ಸೊ ಹಾಗಾಗಿ ಇವತ್ತು ತೋರಿಸುವಂಥ ಎಲ್ಲ ಸೆಟ್ಗಳನ್ನು ಕೂಡ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಅದ್ಭುತವಾದಂಥ ನೆಕ್ಲೆಸು ಸ್ನೇಹಿತರೆ. ಪೆಂಡೆಂಟ್ಗಂತೂ ಎಲ್ಲರೂ ಫಿದಾ ಆಗ್ಬಿಡ್ತೀರಾ. ನೋಡ್ತಾ ಇದ್ದೀರಲ್ಲ, ಪೆಂಡೆಂಟು ಹೆಂಗಿದೆ. ಸುತ್ತಲೂ ಪಿಂಕ್ ಸ್ಟೋನ್ ಇದೆ ಒಂದು ರೌಂಡು, ಅದು ಕೂಡ ಡಬಲ್ ಸ್ಟೋನ್ ಹಾಕಿದ್ದಾರೆ. ನಂತರ ಗ್ರೀನ್ ಸ್ಟೋನ್ ಹಾಕಿದ್ದಾರೆ, ನಂತರ ವೈಟ್ ಸ್ಟೋನು, ನಂತರ ಮತ್ತೆ ವೈಟ್ ಸ್ಟೋನು, ಆ ನಂತರ ಲಕ್ಷ್ಮಿ, ಲಕ್ಷ್ಮಿ ಮೇಲೂ ಕೂಡ ವೈಟ್ ಸ್ಟೋನ್ದು ಒಂದು ಆರ್ಚ್ ಕೂಡ ಹಾಕಿದ್ದಾರೆ. ಇಷ್ಟು ರೌಂಡ್ಸ್, ಆಲ್ಮೋಸ್ಟ್ ಏಳು ರೌಂಡ್ ಸ್ಟೋನನ್ನು ಹಾಕಿದ್ದಾರೆ. ಅದರದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ನು ಕೂಡ ಕೊಟ್ಟಿದ್ದಾರೆ. ವರ್ಕ್ಮೆನ್ಶಿಪ್ ಅಂತೂ ಪರ್ಫೆಕ್ಟ್ ಆಗಿದೆ ಅಂತ ಹೇಳ್ಬೋದು. ಮತ್ತು ಅದಕ್ಕೆ ಕೊಟ್ಟಿರುವಂಥ ಪಟ್ಟಿ ಚೈನ್ ನೋಡಿ, ದಪ್ಪು ಪಟ್ಟಿ ಚೈನನ್ನು ಕೊಟ್ಟಿದ್ದಾರೆ. ಕ್ರೀಮಿಶ್ ಪಾಲಿಶ್ ಇದೆ. ಮತ್ತು ಈ ಪಟ್ಟಿ ಚೈನ್ಗಳೆಲ್ಲ ಡ್ಯಾಮೇಜ್ ಆಗೋದು ಅಥವಾ ಬ್ಲ್ಯಾಕ್ ಆಗೋದು, ಶೇಡ್ ಆಗೋದು ಈ ತರಹ ಚಾನ್ಸಸ್ಸೇ ಇಲ್ಲ. ಬ್ಯಾಕ್ ಸೈಡ್ಗೆ ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಕೂಡ ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಸಿಲ್ವರ್ ಕಲರ್ದು ಜ್ಯುವೆಲ್ರಿಯನ್ನು ತಗೊಂಡಿದ್ದೀನಿ ಸ್ನೇಹಿತರೆ. ಏಡಿ ಸ್ಟೋನ್ದು ಸಖತ್ತಾಗಿದೆ. ಗ್ರೀನ್ ಸ್ಟೋನ್ ಅಲ್ಲಿ ಇದೆ, ಸಖತ್ತಾಗಿದೆ. ತುಂಬಾ ರೇರ್ ಡಿಸೈನ್ ಅಂತ ಹೇಳ್ಬೋದು. ಇವತ್ತು ಬಂದು ನವರಾತ್ರಿಯ ಏಳನೇ ದಿನ. ಇವತ್ತು ಸಿಕ್ಸ್ ಹಂಡ್ರೆಡ್ ಡೇ ಅಂತಾನೆ ಆಚರಣೆ ಮಾಡ್ತಿದ್ದೀವಿ. ಅದರ ಪ್ರಯುಕ್ತ ಇವತ್ತು ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಎಲ್ಲ ಜ್ಯುವೆಲ್ರಿಯನ್ನು ಕೊಡ್ತಾ ಇದ್ದೀವಿ. ನೋಡ್ತಾ ಇದ್ದೀರಲ್ಲ, ಬೊಂಬಾಡಾಗಿರುವಂತಹ ಜ್ಯುವೆಲ್ರಿ ಇದೆಲ್ಲಾನು ಬಂದು more than seven fifty eight hundred rupees ಇದೆ. ಇದನ್ನು ಆಫರ್ ರೇಟಲ್ಲಿ ಜಸ್ಟ್ ಸಿಕ್ಸ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ. ಬೊಂಬಾಡ ಇದೆ ನೋಡಿ. ಈ ಸಿಲ್ವರ್ ಜ್ಯುವೆಲ್ರಿ ಅಂತೂ ಹೈ ಕ್ವಾಲಿಟಿ ಜ್ಯುವೆಲ್ರಿ. ಇದೆಲ್ಲದಕ್ಕೂ ಟೂ ಇಯರ್ಸ್ ವಾರಂಟಿ ಇರುತ್ತೆ. ನೋಡ್ತಾ ಇದ್ದೀರಲ್ಲ, ಬೆಳ್ಳಿ ಏನಿದೆ ಅದಕ್ಕೆ ತಲೆ ಮೇಲೆ ಒಡೆದಂಗಿದೆ ಅಂತ ಹೇಳ್ಬೋದು. ಸ್ಟೋನ್ಗಳು ಅಷ್ಟೇ ಸ್ನೇಹಿತರೆ, ಸಾವಿರಾರು ಸ್ಟೋನ್ಗಳನ್ನು ಹಾಕಿದ್ದಾರೆ. ಇದು ಕೆಲವು ಕಡೆ ನೀವು ನೋಡಿರ್ಬೋದು, ಸ್ಟೋನ್ ಹಾಕಿರಲ್ಲ, ಸುಮ್ಮನೆ ಸಿಲ್ವರ್ ಥರ ಮಾಡ್ಬಿಟ್ಟು ಪೇಂಟ್ ಹೊಡೆದ್ಬಿಟ್ಟಿರ್ತಾರೆ. ಬಟ್ ಇದು ಆ ಥರ ಅಲ್ಲ, ಸಂಪೂರ್ಣವಾಗಿ ಸ್ಟೋನ್ದೇನೆ. ಇಯರಿಂಗ್ಸ್ ನೋಡಿ, ಅದ್ಭುತವಾಗಿದೆ. ಬ್ಯಾಕ್ ಸೈಡು ಪುಷಪ್ ಟೈಪ್ ಇದೆ. ಇದೆಲ್ಲಾನು ಕಾಪರ್ ಬೇಸ್ಡ್ ಸೆಟ್ಟು. ಸೊ ಹಾಗಾಗಿ ನಿಮಗೆ ಡ್ಯಾಮೇಜ್ ಆಗುವಂಥ ಎಕ್ಸಾಂಪಲ್ಸೇ ಇಲ್ಲ. ಬ್ಯಾಕ್ ಸೈಡ್ಗೆ ಸಿಲ್ವರ್ ಕಲರ್ದೇ ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಪಂಚಲೋಹದ್ದು ಅದ್ಭುತವಾದಂಥ ಶಾರ್ಟ್ ಚೈನನ್ನು ತೊಗೊಬಂದಿದ್ದೀನಿ ಸ್ನೇಹಿತರೆ. ತುಂಬ ರೇರ್ ಅಂದರೆ ರೇರಲ್ಲಿ ರೇರ್ ಅಂತ ಹೇಳ್ಬೋದು. ಎಸ್ ಸ್ನೇಹಿತರೆ, ಇವತ್ತು ಬಂದು ನವರಾತ್ರಿಯ ಏಳನೇ ದಿನ. ಸೊ ಹಾಗಾಗಿ ಇವತ್ತಿನ ದಿನವನ್ನು ನಾವು ಸಿಕ್ಸ್ ಹಂಡ್ರೆಡ್ ಡೇ ಅಂತಲೇ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತೊಂದು ಅದ್ಭುತವಾದಂಥ ಪಂಚಲೋಹದ ಒಂದು ಶಾರ್ಟ್ ಚೈನ್, ಏಯ್ಟೀನ್ ಇಂಚಸ್ ಚೈನನ್ನು ತೊಗೊಂಬಂದಿದ್ದೀನಿ. ನೋಡಿ ಎಷ್ಟು ಅದ್ಭುತವಾಗಿದೆ ಅಂತ. ಚೈನ್ ಅಂತೂ ಬೊಂಬಾಡಾಗಿದೆ ಸ್ನೇಹಿತರೆ, ತುಂಬ ರೇರ್ ಡಿಸೈನ್ ಅಂತ ಹೇಳ್ಬೋದು. ಮತ್ತು ಪೆಂಡೆಂಟು ಅಷ್ಟೇ, ನೋಡ್ತಾ ಇದ್ದೀರಲ್ಲ, ಗಣಪತಿ ಪೆಂಡೆಂಟು ತುಂಬಾ ವರ್ಕ್ಮೆನ್ಶಿಪ್ಪು ಬೊಂಬಾಟಾಗಿದೆ. ಮತ್ತು ಇದು ಪಂಚಲೋಹದ್ದಾಗಿರೋದ್ರಿಂದ ನಿಮ್ಗೆ ಎಷ್ಟು ವರ್ಷ ಆದರೂ ಕೂಡ ಏನು ಶೇಡ್ ಆಗೋದು ಅಥವಾ ಬ್ಲ್ಯಾಕ್ ಆಗೋದು ಚಾನ್ಸಸ್ಸೇ ಇಲ್ಲ. ಸೋಪ್ ವಾಟ್ರ್ ಪರ್ಫ್ಯೂಮಿಂದ ದೂರ ಇಡಿ. ಯಾಕೆ ಅಂತ ಹೇಳಿದ್ರೆ ಇದೆಲ್ಲನೂ ಪಾಲಿಶ್ ಬಂದು ಫಸ್ಟ್ ಕ್ವಾಲಿಟಿ ಪಾಲಿಶ್ ಆಗಿರುತ್ತೆ. ಸೊ ನಿಮಗೆ ಸ್ಕಿನ್ಗೆ ಪ್ರಾಬ್ಲಮ್ ಆಗೋದು ಆ ಥರ ಏನು ಆಗೋದಿಲ್ಲ. ಬಟ್ ಆದರೆ ಸೋಪ್ ವಾಟರ್ ಪರ್ಫ್ಯೂಮಿಂದ ದೂರ ಇಟ್ಟರೆ ನಿಮಗೆ ಲಾಂಗ್ ಟರ್ಮ್ ಬಾಳಿಕೆ ಬರುತ್ತೆ. ನೋಡಿ, ಕರಿಮಣಿ ಒಂದು ಕ್ರಿಸ್ಟಲ್ ಬೀಡ್ಸ್ನ ಹಾಕಿದ್ದಾರೆ ಆ ಕಡೆ ಈ ಕಡೆ. ಮತ್ತು ಒಂಥರ ಏನು ಟಮಟೆ ಟೈಪು, ಡಮರುಗ ಟೈಪು ಮಣಿಯನ್ನು ಹಾಕಿದ್ದಾರೆ. ಸಕ್ಕತ್ತಾಗಿದೆ ಚೈನ್ ಮಾತ್ರ, ಬೊಂಬಾಟಾಗಿದೆ. ರೇರ್ ಕಟಿಂಗ್ಸು ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಟೂ ಇಯರ್ಸ್ ವಾರಂಟಿ ಜೊತೆಗೆ all over Karnataka free shipping ಇದೆ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇರುತ್ತೆ. ನೋಡಿ, ಇದು ನಾನು ನ್ಯಾಚುರಲ್ ಆಗಿ ನಿಮಗೆ ಹೆಂಗೆ ಗೊತ್ತು ಹೆಂಗೆ ಕಾಣಿಸುತ್ತೆ ಅಂತ ಗೊತ್ತಾಗಲಿ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಇವತ್ತು ಬ್ಯೂಟಿಫುಲ್ ಆಗಿರುವಂಥ ಪೆಂಡೆಂಟ್ ನೆಕ್ಲೆಸ್ ಅನ್ನ ತಗೊಬಂದಿದ್ದೀನಿ ಸ್ನೇಹಿತರೆ. ಇದು ಬಂದು ಇವತ್ತು ನವರಾತ್ರಿಯ ಏಳನೇ ದಿನ ಆಗಿರೋದ್ರಿಂದ ಸಿಕ್ಸ್ ಹಂಡ್ರೆಡ್ ಡೇ ಅಂತ ಆಚರಣೆ ಮಾಡ್ತಾ ಇದ್ದೀವಿ. ಜಸ್ಟ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಪೆಂಡೆಂಟ್ ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿದೆ. ಕೆಳಗಡೆ ಪರ್ಲ್ ಹಾಕಿದ್ದಾರೆ, ಸುತ್ತಲೂ ಕೂಡ ಎರಡು ರೌಂಡ್ ಸ್ಟೋನ್ ಹಾಕಿದ್ದಾರೆ. ಮತ್ತೆ ಲಕ್ಷ್ಮಿ ಇಟ್ಟು ಲಕ್ಷ್ಮಿಗೆ ಕಮಲದ ಮೇಲೆ ಒಂದೇ ಒಂದು ಪಿಂಕ್ ಸ್ಟೋನ್ ಹಾಕಿದ್ದಾರೆ. ಮತ್ತೆ ಮೇಲ್ಗಡೆ ಡಾರ್ಕ್ ಗ್ರೀನ್ ಸ್ಟೋನ್ ಹಾಕಿದ್ದಾರೆ. ಮತ್ತೆ ಪಟ್ಟಿ ಚೈನ್ ಬಗ್ಗೆ ಅಂತೂ ಹೇಳಲೇಬೇಕು. ಇದೆಲ್ಲಾನು ಕೂಡ ಹೆವಿ ಕ್ವಾಲಿಟಿ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ನಿಮಗೆ ಶೇಡ್ ಆಗೋದು ಅಥವಾ ಕಟ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಇದೆಲ್ಲ ಕಾಪರ್ ಬೇಸ್ಡ್ ನೆಕ್ಲೆಸ್ಗಳು. ಮತ್ತು ಅದಕ್ಕೆ ಜುಮ್ಕಾ ಕೊಟ್ಟಿದ್ದಾರೆ. ಜುಮ್ಕಾ ಪುಷಪ್ ಟೈಪ್ ಇರುತ್ತೆ, ಥ್ರೆಡ್ ಟೈಪ್ ಅಲ್ಲ. ನೋಡ್ತಾ ಇದ್ದೀರಲ್ಲ, ಇದು ಅಷ್ಟೇ ವೈಟು, ಗ್ರೀನು, ಪಿಂಕು ಎಲ್ಲ ಸ್ಟೋನ್ಗಳಿದ್ದಾವೆ. ಮತ್ತು ಪರ್ಲು ಇದೆ. ಮತ್ತು ಮೇಲ್ಗಡೆ ಲಕ್ಷ್ಮಿ ಇರೋದ್ರಿಂದ ಹೈಲೈಟಾಗಿ ಕಾಣಿಸುತ್ತೆ. ಈ ನೆಕ್ಲೆಸ್ ಎಲ್ಲ ಸ್ನೇಹಿತರೆ ಸಾವಿರ ರೂಪಾಯಿ ಮೇಲ್ಗಡೆ ಆಗುತ್ತೆ. ಬಟ್ ಇವತ್ತು ಆಫರಲ್ಲಿ, ದಸರಾ ಆಫರ್ ಅಂದ್ಬಿಟ್ಟು ಜಸ್ಟ್ ಸಿಕ್ಸ್ ಹಂಡ್ರೆಡ್ ಡೇಗೆ ಸಿಕ್ಸ್ ಹಂಡ್ರೆಡ್ ರುಪೀಸಲ್ಲಿ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ. ಬ್ಯಾಕ್ ಸೈಡ್ಗೆ ದಾರಾನು ಕೂಡ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ವಾಟರ್ ಪ್ರೂಫ್ ಡಿಸೈನ್ದು ಕರಿಮಣಿ ಚೈನನ್ನು ತಗೊಬಂದಿದ್ದೀನಿ. ವಿತ್ ಕ್ಯಾಪ್ ಇರುವಂತಹ ಕರಿಮಣಿ ಚೈನು, ಅದು ಕೂಡ ಬ್ರ್ಯಾಂಡೆಡ್ ರಾಣಿ ಗೋಲ್ಡ್ದು. ಸ್ನೇಹಿತರೆ, ಇವತ್ತೆಲ್ಲ ನಿಮಗೆಲ್ಲ ಗೊತ್ತಿರೋ ಹಾಗೆ ನವರಾತ್ರಿಯ ಏಳನೇ ದಿವಸ ಅಥವಾ ಸ ದಸರಾದ ಏಳನೇ ದಿವಸ. ಸೊ ಇವತ್ತಿನ ದಿನವನ್ನು ನಾವು ಸಿಕ್ಸ್ ಹಂಡ್ರೆಡ್ ಡೇ ಅಂತಲೇ ಅನೌನ್ಸ್ ಮಾಡಿದ್ವಿ. ನೋಡ್ತಾ ಇದ್ದೀರಲ್ಲ, ಚೈನು ಅದ್ಭುತವಾಗಿದೆ. ಇದನ್ನ ಜಸ್ಟ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಇದಂತೂ ರಾಣಿ ಗೋಲ್ಡ್ದು ಚೈನು ಸ್ಟಾಕ್ಔಟ್ ಆಗಿ ಆಲ್ಮೋಸ್ಟ್ ಒಂದು ತಿಂಗಳೇ ಆಗೋಗಿತ್ತು. ತುಂಬ ಕಸ್ಟಮರ್ ಕೇಳ್ತಿದ್ರಿ, ಯಾಕೆಂದರೆ ರಾಣಿ ಗೋಲ್ಡ್ ಅಂದರೆ ಬ್ರ್ಯಾಂಡೆಡ್ ಸ್ನೇಹಿತರೆ. ಚಿನ್ನಕ್ಕೂ ಇದಕ್ಕೂ ಯಾವುದೇ ವ್ಯತ್ಯಾಸ ಗೊತ್ತಾಗೋದಿಲ್ಲ. ಸಾಮಾನ್ಯವಾಗಿ ನೀವು ನೋಡಿರಬಹುದು ಚೈನ್ಗಳಲ್ಲಿ ಮಧ್ಯದಲ್ಲಿ ಕಲರ್ ಶೇಡ್ ಆಗೋದು ಈ ಥರದ್ದೆಲ್ಲ. ಬಟ್ ಆದರೆ ರಾಣಿ ಗೋಲ್ಡ್ ಬ್ರ್ಯಾಂಡಲ್ಲಿ ಆ ಥರ ಆಗುವಂಥ ಎಕ್ಸಾಂಪಲ್ಸೇ ಇಲ್ಲ. ಎರಡು ವರ್ಷ ವಾರಂಟಿ ಇರುತ್ತೆ. ಮೂವತ್ತು ಇಂಚು, ತರ್ಟಿ ಇಂಚಸ್ ಲೆಂತ್ ಇರುತ್ತೆ. ಮತ್ತು ನೋಡ್ತಾ ಇದ್ದೀರಲ್ಲ, ಚೈನ್ದು ಹುಕ್ಕು ಕೂಡ ಹೆವಿ ಪಾಲಿಶ್ ಆಗಿರುತ್ತೆ. ಇದು ನಿಮಗೆ ಎಷ್ಟು ವರ್ಷ ಹಾಕೊಂಡ್ರು ಶೇಡ್ ಆಗೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ, ಯಾಕೆಂದರೆ ಬೇಗ ಸ್ಟಾಕ್ಔಟ್ ಆಗುವಂತಹ ಒಂದು ಚೈನ್ಗಳಲ್ಲಿ ಇದು ಒಂದು ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಇವತ್ತು ಒಂದು ಅದ್ಭುತವಾದಂತಹ ಒಂದು ಹವಳದು ನೆಕ್ಲೆಸ್ನ ತೊಗೊಂಬಂದಿನಿ. ಎಸ್ ಸ್ನೇಹಿತರೆ, ತುಂಬ ಅಂದರೆ ತುಂಬಾ ಯುನಿಕ್ ಆಗಿದೆ ಸ್ನೇಹಿತರೆ. ಇವತ್ತು ಬಂದು ನವರಾತ್ರಿಯ ಏಳನೇ ದಿವಸ. ಇವತ್ತಿನ ಒಂದು ದಿವಸವನ್ನು ಸಿಕ್ಸ್ ಹಂಡ್ರೆಡ್ ಡೇ ಅಂತಾನೆ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ತೋರಿಸುವಂಥ ಎಲ್ಲ ಸೆಟ್ಗಳನ್ನು ಜಸ್ಟ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಇವತ್ತೊಂದು ಹೆವಿ ಕ್ವಾಲಿಟಿದು ಮತ್ತು ಸೂಪರ್ ಆಗಿರುವಂತಹ ಒರಿಜಿನಲ್ ಹವಳಗಳನ್ನು ಹೊಂದಿರುವಂತಹ ಒಂದು ನಕ್ಲೆಸ್ನ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಎಷ್ಟು ಚೆನ್ನಾಗಿದೆ ಅಂದರೆ ಮೂರು ಸಿಲಿಂಡರ್ ಟೈಪ್ದು ಹವಳಗಳನ್ನು ಹಾಕಿದ್ದಾರೆ ಮತ್ತು ನಾಲ್ಕು ಕಳಸಗಳನ್ನು ಹಾಕಿ ನೋಡಿ, ಚೈನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸಖತ್ತಾಗಿದೆ ಚೈನ್ ಅಂತೂ. ಲೆಂತ್ ಆಫ್ the chain ಕೂಡ ತುಂಬಾ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ಹಾಕೊಂಡ್ರೆ ಮಾತ್ರ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನಮ್ಮ ಹುಡುಗಿ ಹಾಕೊಂಡಿದ್ದಾಳೆ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ, ಬೊಂಬಾಟ ಕಾಣಿಸುತ್ತೆ. ಇದೆಲ್ಲದಕ್ಕೂ ಫೈವ್ ಇಯರ್ಸ್ ವಾರಂಟಿ ಇರುತ್ತೆ ಸ್ನೇಹಿತರೆ. ತ್ರೀ ಗ್ರಾಮ್ ಗೋಲ್ಡ್ ನೆಕ್ಲೆಸ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ, ಯುನಿಕ್ ಆಗಿದೆ. ನೋಡಿ, ಎಷ್ಟು ಒರಿಜಿನಾಲಿಟಿ ಎಷ್ಟಿದೆ ಅಂದರೆ ನೋಡಿದ್ರೆ ಗೊತ್ತಾಗ್ತಾ ಇದೆ ನಿಮಗೆ. ಮತ್ತು ಚೈನು ಅಷ್ಟೇ, ಲೆಂತು ಅಷ್ಟೇ, ನೀವು ಉದ್ದ ತುಂಡ ಮಾಡ್ಕೋಬಹುದು. ಸೊ ತುಂಬಾ ಚೆನ್ನಾಗಿ ಕಾಣುತ್ತೆ ಸ್ನೇಹಿತರೆ. ರೇಟ್ ಜಸ್ಟ್ ಸಿಕ್ಸ್ ಹಂಡ್ರೆಡ್. ಬೇಗ ಬೇಗ ಪರ್ಚೇಸ್ ಮಾಡಿ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆ್ಯಸ್ it is ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ.